ವಿಜ್ಞಾನ ಬಹು ಆಯ್ಕೆಯ ಪ್ರಶ್ನೆಗಳು. ಇದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಕೇಳಬಹುದು ಅಂತ ನಾನು ಮಾಡಿರೋ ಕ್ವಶನ್ಸ್. ಬೆಂಕಿಪಟ್ಟಣ ಮತ್ತು ಪಟಾಕಿಯಲ್ಲಿ ಬಳಸುತ್ತಾರೆ. ಯಾವುದನ್ನು ಬಳಸುತ್ತಾರೆ? ಬೆಂಕಿಪಟ್ಟಣ ಮತ್ತು ಪಟಾಕಿಯಲ್ಲಿ ಕೆಂಪು ರಂಜಕವನ್ನು ಬಳಸುತ್ತಾರೆ. ತುಪ್ಪದಲ್ಲಿ ಕಲಬೆರಕೆಯಾಗಿರುವ ವನಸ್ಪತಿಯನ್ನು ಪತ್ತೆ ಹಚ್ಚಲು, ತುಪ್ಪದಲ್ಲಿ ಕಲಬೆರಕೆಯಾಗಿರುವ ವನಸ್ಪತಿ ವನಸ್ಪತಿಯನ್ನು ಪತ್ತೆ ಹಚ್ಚಲು ಏನನ್ನು ಉಪಯೋಗಿಸ್ತಾರೆ? ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಉಪಯೋಗಿಸ್ತಾರೆ. ಜೀವಕೋಶಗಳ ಸಮೂಹವನ್ನು ಏನೆಂದು ಕರೆಯುತ್ತಾರೆ? ಜೀವಕೋಶಗಳ ಸಮೂಹವನ್ನು ಅಂಗಾಂಶ ಎಂದು ಕರೆಯುತ್ತಾರೆ. ಏಕಕೋಶೀಯ ಮತ್ತು ಪ್ರೋಕ್ಯಾರಿಯೋಟ್ ಜೀವಿಗಳು ಯಾವುದು? ಏಕಕೋಶ ಮತ್ತು ಪ್ರೊಕ್ಯಾರಿಯೋಟ್ ಜೀವಿಗಳು ಅಂದರೆ ಮೊನೇರ ಸಾಮ್ರಾಜ್ಯದ ಜೀವಿಗಳು, ಮೊನೇರ ಸಾಮ್ರಾಜ್ಯದ ಜೀವಿಗಳು. ಬಹುಕೋಶ ಜೀವಿಗಳು ನೀರಿನಲ್ಲಿ ಬೆಳೆಯುವುದನ್ನು ಬೆಳೆಯುವುದರಿಂದ ಇವುಗಳನ್ನು ಡ್ಯಾಶ್ ಸಸ್ಯಗಳು ಎಂದು ಕರೆಯುತ್ತಾರೆ. ಬಹುಕೋಶ, ಏಕಕೋಶ ಅಲ್ಲ, ಬಹುಕೋಶ ಜೀವಿಗಳು ನೀರಿನಲ್ಲಿ ಬೆಳೆಯುವುದರಿಂದ ಈ ಸಸ್ಯಗಳನ್ನು ಭೋಗ್ ಮಾಸ್ ಸಸ್ಯಗಳು, ಭೋಗ್ ಮಾಸ್ ಸಸ್ಯಗಳು ಎಂದು ಕರೆಯುತ್ತಾರೆ. ಕ್ಲೋರೋಫಿಲ್ ವರ್ಣಕವನ್ನು ಹೊಂದಿರುವ ಸಸ್ಯ. ಕ್ಲೋರೋಫಿಲ್ ಅನ್ನುವ ವರ್ಣವನ್ನು ವರ್ಣಕವನ್ನು ಹೊಂದಿರುವ ಸಸ್ಯ ಯಾವುದು? ಹಸಿರು ಶೈವಲಗಳು. ಅಂಗಾಂಶದ ಕುರಿತು ಅಧ್ಯಯನ ಮಾಡುವುದನ್ನು ಏನೆಂದು ಕರೆಯುತ್ತಾರೆ? ಅಂಗಾಂಶವನ್ನು ಕುರಿತು ಅಧ್ಯಯನ ಮಾಡುವುದನ್ನು ಅಂಗಾಂಶ ಶಾಸ್ತ್ರ ಎಂದು ಕರೆಯುತ್ತಾರೆ. ಹಾವಸೆ ಸಸ್ಯಗಳನ್ನು ಏನೆಂದು ಕರೆಯುತ್ತಾರೆ? ಹಾವಸೆ ಸಸ್ಯಗಳನ್ನು ಮಾಸ್ ಸಸ್ಯಗಳು ಎಂದು ಕರೆಯುತ್ತಾರೆ. ಮೊನೆರಾ ಸಾಮ್ರಾಜ್ಯದ ಜೀವಿಗಳಲ್ಲಿ ಸಂತಾನೋತ್ಪತ್ತಿಯು ಯಾವ ರೀತಿಯಲ್ಲಿ ನಡೆಯುತ್ತದೆ? ಮೊನೆರಾ ಸಾಮ್ರಾಜ್ಯದ ಜೀವಿಗಳಲ್ಲಿ ಸಂತಾನೋತ್ಪತ್ತಿಯು ನಿರ್ಲಿಂಗ ರೀತಿಯಲ್ಲಿ ನಡೆಯುತ್ತದೆ. ಶೈವಲ ಮತ್ತು ಶಿಲೀಂಧ್ರಗಳ ಸಮ್ಮಿಶ್ರ ಸಸ್ಯ ಯಾವುದು? ಶೈವಲ ಮತ್ತು ಶಿಲೀಂಧ್ರ ಎರಡು ಮಿಶ್ರ ಆಗಿರೋ ಒಂದು ಸಸ್ಯ ಯಾವುದು ಅಂದರೆ ಲೈಕೇನ್ಗಳು, ಲೈಕೇನ್ಗಳು. ಶೈವಲಗಳನ್ನು ಕುರಿತು ಅಧ್ಯಯನ ಮಾಡುವುದನ್ನು ಏನೆಂದು ಕರೆಯುತ್ತಾರೆ? ಆಲ್ಗೋಲಾಜಿ, ಆಲ್ಗೋಲಾಜಿ ಎಂದು ಕರೆಯುತ್ತಾರೆ.
ಅತಿ ಚಿಕ್ಕ ಮತ್ತು ಹಗುರವಾದ ಪರಮಾಣು ಯಾವುದು? ಅತಿ ಚಿಕ್ಕ ಮತ್ತು ಹಗುರ, ವೇಟ್ಲೆಸ್ ಇದು ಯಾವುದು ಅಂದರೆ ಜಲಜನಕ, ಜಲಜನಕ ಪರಮಾಣು. ಏಕಕೋಶೀಯ ಮತ್ತು ಯುಕ್ಯಾರಿಯೋಟಿಕ್ ಜೀವಿಗಳು ಯಾವುವು? ಅಲ್ಲಿ ನಾವು ಏಕಕೋಶೀಯ ಮತ್ತು ಪ್ರೋಕ್ಯಾರಿಯೋಟ್ ಜೀವಿಗಳು ಬಂದು ಮೊನೆರ ಸಾಮ್ರಾಜ್ಯದ ಜೀವಿಗಳಂತ ಓದಿದ್ವಿ. ಇಲ್ಲಿ ಏಕಕೋಶೀಯ ಮತ್ತು ಯುಕ್ಯಾರಿಯೋಟ್ ಜೀವಿಗಳು ಯಾವುದು? ಪ್ರೊಟೆಸ್ಟಾ ಸಾಮ್ರಾಜ್ಯದ ಜೀವಿಗಳು. ಬಡವರ ಬೆಳ್ಳಿ ಎಂದು ಯಾವ ಲೋಹವನ್ನು ಕರೆಯುತ್ತಾರೆ? ಅಲ್ಯೂಮಿನಿಯಂ. ಅಲ್ಯೂಮಿನಿಯಮನ್ನು ಬಡವರ ಬಡವರ ಬೆಳ್ಳಿ ಎಂದು ಕರೆಯುತ್ತಾರೆ. ಅದಿರಿನಲ್ಲಿ ಬೇಡವಾದ ಅಶುದ್ಧತೆಗಳಿಗೆ ಡ್ಯಾಶ್ ಎಂದು ಕರೆಯುತ್ತಾರೆ. ಅದಿರಿನಲ್ಲಿರುವ ಬೇಡವಾದ ಅಶುದ್ಧತೆಗಳಿಗೆ, ಶುದ್ಧತೆಲ್ಲ ಅಶುದ್ಧತೆಗಳಿಗೆ ಮಡ್ಡಿಯ ಕಣಗಳು, ಮಡ್ಡಿ ಕಣಗಳು ಎಂದು ಕರೆಯುತ್ತಾರೆ. ಕಬ್ಬಿಣದ ಆಕ್ಸೈಡನ್ನು ಕಬ್ಬಿಣಗೆ ಕಬ್ಬಿಣಕ್ಕೆ ಆಕರ್ಷಿಸಲು ಯಾವುದು ಸಹಾಯಕವಾಗಿದೆ? ಕೋಕ್. ಕಬ್ಬಿಣದ ಆಕ್ಸೈಡನ್ನು ಕಬ್ಬಿಣಕ್ಕೆ ಆಕರ್ಷಿಸಲು ಕೋಕ್ ಸಹಾಯಕವಾಗಿದೆ. ಅತಿ ಹೆಚ್ಚು ಪ್ರಮಾಣದಲ್ಲಿ ಕಬ್ಬಿಣ ಹೊಂದಿರುವ ಅದಿರು, ಅತಿ ಹೆಚ್ಚು ಪ್ರಮಾಣದಲ್ಲಿ ಕಬ್ಬಿಣದ ಅದಿರನ್ನು ಹೊಂದಿರುವುದು ಹೆಮಟೈಟ್. ಲೋಹಗಳನ್ನು ಅವುಗಳ ಅದಿರಿನಿಂದ ಉದ್ಧಾರಣ ಮಾಡಿ ಅವುಗಳನ್ನು ಅಗತ್ಯಕ್ಕೆ ತಕ್ಕಂತೆ ಶುದ್ಧೀಕರಿಸುವ ತಂತ್ರಜ್ಞಾನಕ್ಕೆ ಲೋಹೋದ್ಧರಣ ಎಂದು ಕರೆಯುತ್ತಾರೆ. ಊದು ಕುಲುಮೆಯಲ್ಲಿ ದೊರೆಯುವ ಅಚ್ಚು ಕಬ್ಬಿಣವನ್ನು ಏನೆಂದು ಕರೆಯುತ್ತಾರೆ? ಬೀಡು. ಊದು ಕುಲುಮೆಯಲ್ಲಿ ದೊರೆಯುವ ಕಬ್ ಅಚ್ಚು ಕಬ್ಬಿಣವನ್ನು ಬೀಡು ಕಬ್ಬಿಣ ಎಂದು ಕರೆಯುತ್ತಾರೆ.